ಏ ಶ್ರಾವಣಿ, ಏಯ್ ಪುರು ಹತ್ರ ಏನೇ ಹೇಳ್ದೆ?
ನಾನು
ಹಾ, ನೀನೆ ಏನೇ ಹೇಳ್ದೆ?
ನಾನೇನು ಹೇಳ್ದೆ ನಿಶಿ? ನನಗೆ ಒಂದು ಅರ್ಥ ಆಗ್ತಿಲ್ಲ.
ಶ್ರಾವಣಿ, ಪುರುಷೋತ್ತಮ್ ಅವ್ರ ಹತ್ರ ನೀನ್ ನಿಶಿನ್ ಮದುವೆ ಆಗ್ಬೇಡ ಅಂತ ಹೇಳಿದ್ಯಂತೆ, ನಿಜಾನ?
ಯಾಕಮ್ಮ ಹಾಗೆ ಹೇಳ್ದೆ? ನಿನ್ ಮನ್ಸಲ್ಲಿ ಏನಿದೆ? ಅವಳು ನಿನ್ ತಂಗಿ ಅಲ್ವೇನೆ?
ದೊಡಮ್ಮ, ನಾನು ಹಾಗೆಲ್ಲ ಹೇಳಿಲ್ಲ ದೊಡಮ್ಮ.
ನೀವು ಶ್ರಾವಣಿ ಬಗ್ಗೆ ಹೇಳಿದ್ದನ್ನ ಕೇಳಿ ಅವಳು ದೇವತೆ ಅಂತ ಅನ್ಕೊಂಡಿದ್ವಿ. ಆದ್ರೆ ನನ್ನ ಮಗನ್ ಪಾಲಿಗೆ ರಾಕ್ಷಸಿ ತರ ಬಂದಿದ್ದಾಳೆ. ದಯವಿಟ್ಟು ಇಲ್ಲಿಂದ ಹೊರಟುಬಿಡಿ.
ಛೀ, ನಿನಗ್ ನಾಚಿಕೆ ಆಗ್ಬೇಕು. ನಾನೇ ಎಲ್ಲ, ನನ್ ಬಿಟ್ರೆ ಇನ್ನೇನೂ ಇಲ್ಲ ಅಂತ ಬಿಲ್ಡಪ್ ಕೊಡ್ತಿದ್ದೆ. ಇವತ್ ಯಾರ್ಯಾರಿಗೋ ಎದ್ರುಕೊಂಡು ಮದ್ವೆನೇ ಬೇಡ ಅಂತಿದ್ಯಲ್ಲೋ.
ನಾನು ಯಾರಿಗೂ ಎದುರ್ಕೊಂಡಿಲ್ಲ, ನಿಮ್ಮ ಅಕ್ಕಂಗೆ ಎದುರ್ಕೊಂಡಿರೋದು. ಅಕಸ್ಮಾತ್ ನಾನು ತಾಲಿ ಕಟ್ಟಿದ್ರೆ ನಿಮ್ಮ ಅಕ್ಕ ನನ್ನ ಕೊಂದ್ಬಿಡ್ತಾಳೆ.
ಫೋನನ್ನು ಯಾಕೆ ಮುಚ್ಚಿಟ್ಕೊಂಡು ಹೋಗ್ತಿದ್ಯಾ? ಯಾರು ಮಾಡಿದಾರೆ ಫೋನು?
ರೀ, ಅದು
ಕೊಡಿಲ್ಲಿ, ಕೊಡಿಲ್ಲಿ ಅಂತಂದೆ.
ಯಾರು ಅದು?
ಯಾರಿಂದ ಈ ಮನೆ ನೆಮ್ಮದಿ ಹಾಳಾಯ್ತೋ ಅವರೇ ನಮ್ಮ. ಮುಂದೆ ತಾನು ಒಳ್ಳೆಯವರು ಅಂತ ತೋರ್ಸ್ಕೊಳ್ಳೋದು, ಹಿಂದೆ ಬೆನ್ನಿಗೆ ಚೂರಿ ಹಾಕೋದು, ಇವರೆಲ್ಲ ಮನೆ ಮಕ್ಕಳ. ಮುಂದೆ ಪ್ರೀತಿ ತೋರ್ಸೋ ಥರ ನಾಟಕ ಆಡಿ ಹಿಂದೆ ದ್ವೇಷ ಕಾರೋದು. ಥು, ಇವ್ರಿಗೆಲ್ಲ ತವರು ಮನೆ ಬೇರೆ ಕೇಡು.
ವರದಾ, ಬಿಂದು, ವರದಾ!
ಯಾಕೆಲ್ಲರೂ ಇಷ್ಟೊಂದು ಗಾಬರಿ ಆಗಿದ್ದೀರಿ?
ನಿಶಿ ಮನೇಲಿ ಎಲ್ಲೂ ಕಾಣಿಸ್ತಿಲ್ಲ, ಎಲ್ಲ ಕಡೆ ಹುಡುಕ್ಬಿಟ್ವಿ. ನನಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ ರೀ.
ಹೊರಗಡೆ ಅವಳ ಕಾರ್ ಕೂಡ ಇಲ್ಲ. ಮೇ ಬಿ ಕಾರ್ ತಗೊಂಡು ಎಲ್ಲೋ ಹೊರಗಡೆ ಹೋಗಿರ್ಬೇಕು.
ಎಲ್ಲ ಆಗಿರೋದು ಆ ಶ್ರಾವಣಿಯಿಂದನೇ.
ಸುಕನ್ಯಾ, ಶ್ರಾವಣಿನ ಬಯೋದ್ರಿಂದ ಏನು ಪ್ರಯೋಜನ ಇಲ್ಲ.
ನಮ್ಮದೇ ಒಂದು ದಾರಿ ಆದ್ರೆ ನಿಮ್ಮದೇ ಒಂದು ಬೇರೆ ದಾರಿ. ಯಾರ ಮನೆ ಹಾಳು ಮಾಡ್ಬೇಕು ಅಂತ ಕಾಯ್ಕೊಂಡು ಕೂತಿದಾರೋ ಅವರಿಗೆ ಸಪೋರ್ಟ್ ಮಾಡ್ಕೊಂಡು ಇದ್ಬಿಡಿ ನೀವು. ಅಲ್ಲ ರೀ, ನಿಶಿ ನಿಮ್ಮ ಮಗಳು ಅನ್ನೋದನ್ನೇ ಮರ್ತೋಗ್ಬಿಟ್ಟಿದ್ದೀರಾ ನೀವು. ಅವಳ ಮೇಲೆ ಏನು ಕೋಪನೋ ನಿಮಗೆ?
ಆದ್ಯ ಕಾಲ್ ಮಾಡಿದ್ಲು ಕಣೆ, ನಿಶಿ ಮನೇಲೆಲ್ಲೂ ಕಾಣಿಸ್ತಿಲ್ವಂತೆ, ಯಾರಿಗೂ ಹೇಳ್ದೇನೆ ಎಲ್ಲೋ ಆಚೆ ಹೋಗಿದ್ದಾಳಂತೆ.
ಮನ್ವಿ, ಏನ್ ಹೇಳ್ತಿದ್ಯಾ ನೀನು? ನಿಶಿ ಕಾಣಿಸ್ತಿಲ್ವಾ?
ಅದು
ನೀನ್ ಹೇಳಿದ್ನ ಕೇಳಿಸ್ಕೊಂಡೆ. ಆದ್ಯ ಏನ್ ಹೇಳಿದ್ಲು ಕರೆಕ್ಟಾಗಿ ಹೇಳು ಮನ್ವಿ.
ನಿಶಿ ಮನೇಲಿಲ್ವಂತೆ.
ಆ ನಿಶಿ ಹಾಗೆ ಯಾರ ಜೊತೆ ಬೇಕಾದ್ರೂ ಎಲ್ಲಿಗೆ ಬೇಕಾದ್ರೂ ಓಡಾಡ್ಕೊಂಡಿರ್ತಾಳೆ.
ವಿಕ್ಕಿ, ನಾಲ್ಗೆ ಬಿಗಿ ಇಡ್ ಮಾತಾಡು. ನನ್ ತಂಗಿ ಬಗ್ಗೆ ಈ ತರ ಎಲ್ಲ ಮಾತಾಡಿದ್ರೆ ಸರಿ ಇರಲ್ಲ.
Avanu Mathe Shravani Avanu Mathe Shravani.